ಸಂವಿಧಾನ ವಿರೋಧಿ ನಡವಳಿಕೆ ಅನುಸರಿಸುತ್ತಿರುವ ಸಿಟಿ ರವಿ, ಅಶ್ವಥ್ ನಾರಾಯಣ್ ಎಂದು ಆರೋಪಿಸಿದ ರವೀಶ್ ಕ್ಯಾತನಬೀಡು.
ಮೊನ್ನೆ ನಡೆದ ವಿಧಾನಸಭಾ ಒಳಗೆ ಸಿದ್ದರಾಮಯ್ಯನವ್ರು ಏನು ಮಾತನಾಡ್ತಾರೆ, ಯಡಿಯೂರಪ್ಪನವರು ರೈತರ ವಿಚಾರ ಚರ್ಚೆ ಬಂದಾಗ ಹಣದ ಪ್ರಿಂಟ್ ಮಿಷಿನ್ ಇಡೋಕ್ಕಾಗತ್ತಾ ಅಂತ ಹೇಳಿದ ಪ್ರಶ್ನೆಯನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಆದರೆ ಆ ವಿಷಯವನ್ನು ಇಟ್ಟುಕೊಂಡು ಸಿಟಿ ರವಿ ಮತ್ತು ಅಶ್ವಥ್ ನಾರಾಯಣು ಒಂದು ರೀತಿ ತಿರುಚಿ ಪ್ರಚಾರ ಮಾಡ್ತಾರೆ. ಅಂದರೆ ಇದೊಂದು ರೀತಿ ಹಾಳಾದ ಮನಸ್ಸಿನ ಸ್ಥಿತಿ.
ಮೊನ್ನೆ ನಡೆದ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸದನದ ಮಾತುಗಳನ್ನು ತಪ್ಪಾಗಿ ಗ್ರಹಿಸಿ ಟೋಲ್ ಕಿಟ್ ಮಾಡಿ ಅಪಪ್ರಚಾರವನ್ನು ಮಾಡಿದ ಕೀಳು ದರ್ಜೆ ನಡವಳಿಕೆಯನ್ನು ರೂಢಿಸಿಕೊಂಡು ಸಂವಿಧಾನ ವಿರೋಧಿ ನಡವಳಿಕೆಯನ್ನು ಅನುಸರಿಸುತ್ತಿರುವ ಸಿಟಿ ರವಿ ಹಾಗೂ ಅಶ್ವಥ್ ನಾರಾಯಣರವರ ಕೆಲಸ ವಿಕೃತ ಮನಸ್ಸಿನ ನಡವಳಿಕೆಯ ಕೆಲಸ. ಇಂತಹ ಕೀಳು ರಾಜಕಾರಣವನ್ನ ಇಡೀ ಜೀವಮಾನದಲ್ಲಿ ಅನುಸರಿಸಿಕೊಂಡು ಬಂದಿರುವುದು ಸಿಟಿ ರವಿ ಬಾಯಿಯೇ ಹೇಳುತ್ತದೆ ಎಂದು ಕೆಪಿಸಿಸಿ ವಕ್ತಾರರಾದ ರವೀಶ್ ಕ್ಯಾತನಬೀಡು ಅವರು ಹೇಳಿದ್ದಾರೆ.
ಮೊನ್ನೆ ನಡೆದ ವಿಧಾನಸಭಾ ಒಳಗೆ ಸಿದ್ದರಾಮಯ್ಯನವ್ರು ಏನು ಮಾತನಾಡ್ತಾರೆ, ಯಡಿಯೂರಪ್ಪನವರು ರೈತರ ವಿಚಾರ ಚರ್ಚೆ ಬಂದಾಗ ಹಣದ ಪ್ರಿಂಟ್ ಮಿಷಿನ್ ಇಡೋಕ್ಕಾಗತ್ತಾ ಅಂತ ಹೇಳಿದ ಪ್ರಶ್ನೆಯನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಆದರೆ ಆ ವಿಷಯವನ್ನು ಇಟ್ಟುಕೊಂಡು ಸಿಟಿ ರವಿ ಮತ್ತು ಅಶ್ವಥ್ ನಾರಾಯಣು ಒಂದು ರೀತಿ ತಿರುಚಿ ಪ್ರಚಾರ ಮಾಡ್ತಾರೆ. ಅಂದರೆ ಇದೊಂದು ರೀತಿ ಹಾಳಾದ ಮನಸ್ಸಿನ ಸ್ಥಿತಿ. ಅದನ್ನು ಪ್ರಚಾರ ಮಾಡ್ತಾರೆ, ಜೊತೆಗೆ ಅದನ್ನು ಡಿಲೀಟ್ ಮಾಡ್ತಾರೆ. ಅಂದರೆ ಇಂಥ ಮನಸ್ಥಿತಿಯವರನ್ನು ನಾವೇನಂತ ಕರಿತೀವಿ ಅಂತಂದರೆ ಮಾನಸಿಕವಾಗಿ ಅವರು ಸರಿ ಇಲ್ಲ ಅಂತ. ಬಹುಶಃ ಇವರಿಬ್ಬರಿಗೂ ಕೂಡ ಮಾನಸಿಕವಾಗಿ ಇರ್ತಕ್ಕಂಥ ವಾತಾವರಣ ಸಮತೋಲನದಲ್ಲಿ ಇರೋದ್ರಿಂದ, ಇಲ್ಲದೇ ಇರೋದ್ರಿಂದ ಇವರು ಯಾವುದಾದ್ರೂ ವೈದ್ಯರನ್ನು ಸಂಪರ್ಕಿಸೋದು ಒಳ್ಳೆಯದು ಒಂದು. ಆಮೇಲೆ ರಾಜಕಾರಣ ಮಾಡ್ತೀನಿ ಅಂತ ಬಹಳ ಕೆಟ್ಟ ರಾಜಕಾರಣವನ್ನು ಮಾಡಬಾರ್ದು. ನಾನಾಗಲಿ ಇನ್ನೊಬ್ಬರಾಗಲಿ. ವ್ಯಕ್ತಿಯ ತೇಜೋವಧೆ ಮಾಡೋದು ಒಂದು, ಸದನದ ತೇಜೋವಧೆ ಮಾಡೋದು. ಯಾಕೆಂದರೆ ಸದನದಲ್ಲಾಗಿರ್ತಕ್ಕಂಥ ಚರ್ಚೆ ಅದು, ಅಥವಾ ಆದಿಲ್ ಬೀದಿಲಿ ಯಾರೋ ಮಾತಾಡಿದ್ದಲ್ಲ ಅದು. ಸದನಕ್ಕೆ ಅದರದೇ ಆದ ಗೌರವ ಸ್ಥಾನಮಾನಗಳಿದ್ದಾವೆ. ಅವರು ಸಿಟಿ ರವಿ, ಅಶ್ವಥ್ ನಾರಾಯಣ ಈ ರೀತಿ ಬಳಸಿದ್ದ ಪದ ಇದೆಯಲ್ಲ, ಬಳಸ್ಕೊಂಡು ಅಂದರೆ ಅದನ್ನು ತಿರುಚಿದ್ದಿದೆಯಲ್ಲ, ಇದು ಸದನವನ್ನೇ ತಿರುಚಿದ ರೀತಿಯ ಒಳಗೆ
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸತ್ತಿನಲ್ಲಿ ಪ್ರತಾಪ್ ಸಿಂಹರ ಪಾಸ್ ಪಡೆದು ಹೊಗೆ ಬಾಂಬ್ ಆತಂಕವನ್ನ ಸೃಷ್ಟಿಸಿದ ಘಟನೆಯನ್ನು ಖಂಡಿಸದೆ ಕಾಂಗ್ರೆಸ್ ಪಕ್ಷದ ಮೇಲೆ ಅಪಪ್ರಚಾರ ಮಾಡುವ ಸಿಟಿ ರವಿಗೆ ಸಂವಿಧಾನದ ನಡವಳಿಕೆಯನ್ನು ಹೇಳಿಕೊಡಬೇಕಾಗಿದೆ ಎಂದು ಹೇಳಿದ್ದಾರೆ.
ಬಹಳ ಪ್ರಜ್ಞಾಪೂರ್ವಕವಾಗಿ ಹೇಳೋದಾದರೆ, ಹಾಗಾಗಿ ಇಂಥ ನಡವಳಿಕೆಯನ್ನು ಬಹಳ ಗಂಭೀರವಾಗಿ ಖಂಡಿಸ್ತಾ, ಮತ್ತು ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಹೊಗೆ ಬಾಂಬನ ವಿಚಾರವಾಗಿ ಸಂಸತ್ನಲ್ಲಿ ನಡೆದದ್ದು ಕಾಂಗ್ರೆಸ್ನವ್ರ ಮೇಲೆ ಎಲ್ಲ ಹಾಕ್ತಾರೆ. ಅಲ್ಲಪ್ಪ, ನಿನಗೆ ಸಿಟಿ ರವಿ, ನಿನಗೆ ವಿವೇಕ ಬಹಳ ಕಡಿಮೆ ಕಣಯ್ಯ, ನೀನು ಅದು ಹೆಂಗೆ 20 ವರ್ಷ ಆ ವಿಧಾನಸಭೆಯಲ್ಲಿ ಕುಳಿತು ಅದು ಏನು ನಾಟಕ ಆಡ್ಕೊಂಡು ಬಂದೀವಿ ನಮಗಂತೂ ಅರ್ಥ ಆಗ್ತಾಯಿಲ್ಲ. ನಮಗೆ ಈ ಕ್ಷೇತ್ರದವನಾಗಿ, ನಾನು ಚಿಕ್ಕಮಂಗ್ಳೂರಿನಾಗಿ ನಿನ್ನ ಬಗ್ಗೆ ನನಗೆ ಭಾಳ ಏಸಿಗೆ ಮತ್ತು ಅಸಹ್ಯ ಹುಟ್ಟುವ ಹಾಗೆ ನಡ್ಕೋಬೇಡ, ಬಹಳ ಪ್ರೀತಿಯಿಂದ ಕೇಳ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಆ ಮನೋಜ್ನ ತಂದೆಯವರು ಮಾಧ್ಯಮಗಳ ಮುಂದೆ ಒಪ್ಕೊಳ್ತಾರೆ, ನಾನು ಪ್ರತಾಪ್ ಸಿಂಹನ ಅಭಿಮಾನಿ, ನಾನು ಅವ್ರ ಕೆಲಸ ಮಾಡಿದ್ದೆ ಅಂತ. ಹಾಗಿದ್ರೆ ಅವ್ರು ಯಾವ ಪಕ್ಷದ ಕಾರ್ಯಕರ್ತರು ಅಂತ ಅವರೇ ಒಪ್ಕೊಂಡಿದ್ದಾರೆ. ಇದಕ್ಕಿಂತ ಸಾಬೀತು ಇನ್ನೇನು ಮಾಡಬೇಕಿದೆ ಹೇಳು. ಇದನ್ನು ನೀನು ಸುಳ್ಳು ಸುಳ್ಳಾಗಿ ಪ್ರತಿಬಿಂಬಿಸುವಂಥ ನಡವಳಿಕೆಯನ್ನು ಬಿಡಬೇಕು. ಇದು ಬಿಡದೇ ಇದ್ದರೆ ಈಗಾಗಲೇ ಮನೆ ಕಳಿಸಿದ್ದಾರೆ, ಭವಿಷ್ಯ ಜನರ ಮನಸ್ಸಿನಿಂದ ದೂರ ಆಗ್ತಕ್ಕಂಥ ಕಾಲ ದೂರ ಇಲ್ಲ ಅಂತ.
ಕರ್ನಾಟಕ ಭೀಕರ ಬರಗಾಲವನ್ನು ಅನುಭವಿಸುತ್ತಿದೆ. ಈ ಕ್ಷೇತ್ರವನ್ನು ಪ್ರತಿನಿಧಿಸುವ ಸಂಸದೆ ಶೋಭಾ ಕರಂದ್ಲಾಜೆರವರು ಕೇಂದ್ರದ ರಾಜ್ಯ ಕೃಷಿ ಸಚಿವರು. ಬರಗಾಲವನ್ನು ಕುರಿತು ಇಲ್ಲಿಯವರೆಗೆ ಏನನ್ನೂ ಮಾತನಾಡದೆ ಕೇವಲ ಧರ್ಮ, ದೇವರು, ಜಾತಿ ರಾಜಕಾರಣವನ್ನೇ ಮುಂದಾಗಿಸಿಕೊಂಡು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಅಪಮಾನ ಮಾಡಿದ್ದಾರೆ ಎಂದು ಹೇಳಿದ್ದಾರೆ.
ಕೇಂದ್ರ ರಾಜ್ಯ ಸಚಿವರಾಗಿರ್ತಕ್ಕಂಥ, ಕೃಷಿ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರು ಉಡುಪಿ ಚಿಕ್ಕಮಗಳೂರಿನ ಸಂಸದರು. ಚಿಕ್ಕಮಂಗ್ಳೂರಿನಲ್ಲಂತೂ ಜಿಲ್ಲೆಯೊಳಗೆ ಬಹಳ ಭೀಕರವಾದ ಬರಗಾಲ. 400 ಇಂಚಾಗೋ ಮಳೆ ಆಗ್ತಾಯಿಲ್ಲ, 8 ಇಂಚ್ ಆಗೋ ಕಡೆನೂ ಮಳೆ ಆಗ್ತಾಯಿಲ್ಲ. ಅಂದ್ರೆ ಅಂಥದ್ದೊಂದು ಕೆಟ್ಟ ವಾತಾವರಣ. ಏನು ಇಡೀ ರಾಜ್ಯಕ್ಕೆ ನೀರು ಕೊಡ್ತಕ್ಕಂಥ ಚಿಕ್ಕಮಗಳೂರು ಇವತ್ತು ಬರಗಾಲ ಅನುಭವಿಸ್ತಾ ಇದೆ. ಅವಮ್ಮ ಈ ಚಿಕ್ಕಮಗಳೂರಿಗೆ ಅಳ್ಳೂಟಕ್ಕೆ ಬಂದಂಗೆ ಬಂದು ಹೋಗುತ್ತೆ. ಬಂದು 2 ದಿವಸ ಕರೆಕ್ಟಾಗಿ ಯಾವುದಾದ್ರು ಹೆಂಗೆ ಸಾವಿನ ಮನೆಗೆ ಹೋಗೋದು, ಅಲ್ಲಿ ಯಾವ್ದಾದ್ರು ಬೀದಿಲಿ ಯಾರು ನಿಂತ್ಕೊಂಡಿದ್ರೆ ಸಂತೆಯಲ್ಲಿ ಬಂತಾದ್ರೆ ಹೆಂಗೆ ಅಂದರೆ ಈ ಸಂತೆಯಲ್ಲಿ ಮೈಕ್ ಹಾಕ್ಕೊಂಡು ತಿರ್ಗಾಡ್ತಾರಲ್ಲ ಹಂಗೆ ಇವ್ರದ್ದು ಒಂಥರ. ಈ ಸಂತೆಯಲ್ಲಿ ಮೈಕ್ ಹಾಕ್ಕೊಂಡು ತಿರ್ಗಾಡೋದು, ಹಂಗೆ ಬಂದಾಗ ಇಲ್ಲಿ ಎಲ್ಲರ ಮನೆಗೆ ಹೋಗೋದು, ಆ ರಸ್ತೆಯಲ್ಲಿ ನಿಂತಾರನ್ನ ಮಾತಾಡ್ಸೋದು, ಅಲ್ಲೊಂದು ಫೋಟೋ ತೆಗಿಯೋದು, ಇಂಥ ಕೆಲಸನ ಬಿಟ್ಬಿಡಿ. ಇಂಥ ನಾಜೂಕಿನ ವಂಚನೆಯ ನಾಜೂಕಿನ ಕೆಲಸವನ್ನು ಮಾನ್ಯ ಸಂಸದರು ಬಿಡಬೇಕು. ಅವ್ರು ಬಿಡದೇ ಇದ್ದರೆ ಈಗಾಗಲೇ BJPಯವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗೋ ಬ್ಯಾಕ್ ಶೋಭಾ ಅಂದಿದ್ರು. ಈ ಸರಿ ಕ್ಷೇತ್ರದ ಜನ ಗೋ ಬ್ಯಾಕ್ ಅನ್ನಲ್ಲ, ಗೋ ಬ್ಯಾಕ್ ಮಾಡ್ತಾರೆ. ಭಾಳ ದೂರ ಇಲ್ಲ, ಇನ್ನು 5-6 ತಿಂಗಳಿದೆ. ಹಾಗಾಗಿ ನೀವು ನಿಮ್ಮ ಈ ಕ್ಷೇತ್ರದ ಜನರ ಋಣ ತೀರ್ಸಕ್ಕಾದರೂ ಪ್ರಾಮಾಣಿಕವಾಗಿ ಬರಗಾಲವನ್ನು ಕುರಿತು ಸಮಗ್ರವಾದ ತನಿಖೆ ಆಗಲಿ, ಇದಕ್ಕೆ ಬರಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ಹೊಸ ಯೋಜನೆಗಳು ಬರಲಿ ಅಂತ ಒತ್ತಾಯಿಸ್ತಾರೆ.